ಸ್ವಾಮೀಜಿಗಳ ಹತ್ರನೇ ಹೋಗಬೇಕು, ಪಂಡಿತರ ಹತ್ರನೇ ಹೋಗಬೇಕು. ಹ್ಮ್
ನೋಡಿ, ನಾವು ನಮಗೆ ಕೆಲವೊಂದು ವಿಷಯಗಳನ್ನು ನೋಡಿದ್ರೆ ಗೊತ್ತಾಗುತ್ತೆ. ಉದಾಹರಣೆಗೆ ಸೂರ್ಯೋದಯ ಆಗುತ್ತೆ, ಸೂರ್ಯಾಸ್ತ ಆಗುತ್ತೆ. ಇದು ಸಾಮಾನ್ಯ ಜ್ಞಾನದಲ್ಲಿ ಎಲ್ರಿಗೂ ಗೊತ್ತು, ಓಕೆನಾ? ಒಂದು ಸಮಯಕ್ಕೆ ಸೂರ್ಯ ನಮಗೆ ಕಾಣಿಸ್ತಾನೆ, ಅಲ್ಲಿಂದ ದಿನ ಶುರು ಆಗುತ್ತೆ, ಬೆಳಗ್ಗೆ ಬರುತ್ತೆ, ಆಮೇಲೆ ನಿಧಾನವಾಗಿ ಸೂರ್ಯಾಸ್ತ ಆಗುತ್ತೆ ಅಂತ ನಮಗೆ ಗೊತ್ತು.
ಹ್ಮ್ ಹ್ಮ್
ಅದರ ಅರ್ಥ ಏನು? ಸೂರ್ಯ ಒಂದು ಪ್ರಕ್ರಿಯೆನ ಪ್ರಕ್ರಿಯೆಯನ್ನು ಫಾಲೋ ಮಾಡ್ತಾ ಇದ್ದಾನೆ, ಹೌದಲ್ವಾ?
ಓಕೆ.
ಅದೇ ರೀತಿ ನಮಗೆ ಬೇಸಿಗೆಗಾಲ ಇರುತ್ತೆ, ಆಮೇಲೆ ಮಳೆಗಾಲ ಇರುತ್ತೆ, ಆಮೇಲೆ ಚಳಿಗಾಲ ಇರುತ್ತೆ.
ಹ್ಮ್
ಇದು ಎಲ್ರಿಗೂ ಗೊತ್ತು, ಸಾಮಾನ್ಯ ಜ್ಞಾನ. ಇದು ಎಕ್ಸಾಕ್ಟ್ಲಿ ಯಾಕಾಗುತ್ತೆ? ಈಗ ಸೂರ್ಯ ನಮಗೆ ಸೂರ್ಯೋದಯ ಸೂರ್ಯಾಸ್ತ ಅಂತ ಯಾಕೆ ಕಾಣಿಸ್ತಾ ಇದೆ? ಅವಾಗ ನೀವು ಸ್ವಲ್ಪ ಜ್ಞಾನ ಪಡ್ಕೊಂಡ್ರೆ ಅದ್ರ ಬಗ್ಗೆ ಹೋದ್ರೆ ಗೊತ್ತಾಗುತ್ತೆ, ಇಲ್ಲ ಹಾಗಿಲ್ಲ. ಆ್ಯಕ್ಚುಲಿ ಏನಾಗುತ್ತೆ ಅಂದರೆ ಭೂಮಿ ಸೂರ್ಯನ ಸುತ್ತ ತಿರುಗ್ತಾ ಇರುತ್ತೆ. ಈ ಸೂರ್ಯನ ಸುತ್ತ ತಿರುಗ್ತಾ ಇದ್ದಾಗ ಭೂಮಿ ಏನು ಮಾಡುತ್ತೆ, ಒಂದು ರೊಟೇಟ್ ಆಗ್ತಾ ಇರುತ್ತೆ, ಹೌದಲ್ವಾ?
ಹ್ಮ್ ರೊಟೇಟ್ ಆಗ್ತಾ ಇರುತ್ತೆ. ಹಾಂ,
ಸೊ ಯಾವ ಭಾಗ ಸೂರ್ಯನ ಕಡೆ ಮುಖ ಮಾಡಿದ್ನೋ ಅಲ್ಲಿ ಬೆಳಕಾಗಿರುತ್ತೆ, ಯಾವ್ದು ಹಿಂದೆ ಇರುತ್ತೋ ಅಲ್ಲಿ ಕತ್ಲಾಗಿರುತ್ತೆ.
ಮುಖ ಮಾಡುತ್ತೆ, ಅದಕ್ಕೆ ಬೆಳಕು ಬೀಳುತ್ತೆ. ಹ್ಮ್ ಕತ್ಲಾಗುತ್ತೆ. ಹ್ಮ್ ಹ್ಮ್ ಹ್ಮ್
ತಿರುಗ್ತಾ ತಿರುಗ್ತಾ ಆಮೇಲೆ ಇದು ಮುಂದೆ ಬರುತ್ತೆ, ಇದು ಹಿಂದೆ ಹೋಗುತ್ತೆ. ಇದು ಸ್ವಲ್ಪ ಜ್ಞಾನ ಪಡೆದಾಗ ನಮ್ಗೆ ಗೊತ್ತಾಗುತ್ತೆ.
ಹಾಂ ಹಾಂ
ಆಮೇಲೆ ಇನ್ನೂ ಸ್ವಲ್ಪ ಜ್ಞಾನ ಪಡೆದಾಗ ಗೊತ್ತಾಗುತ್ತೆ, ಓ ಭೂಮಿ ಒಂದು ಟಿಲ್ಟ್ನಲ್ಲಿದೆ. ಟಿಲ್ಟ್ ಅಂದರೆ ಈಗ ಇಲ್ಲಿ ಸೂರ್ಯ ಇದೆ ಅಂತ ತಿಳ್ಕೊಳ್ಳಿ ಒಂದು ಎಕ್ಸಾಂಪಲ್ಗೆ.
ಓಕೆ. ಹ್ಮ್
ಇಲ್ಲಿ ಭೂಮಿ ಇದೆ, ಭೂಮಿ ಹೀಗಿಲ್ಲ, ಸ್ವಲ್ಪ ಇದಕ್ಕೊಂದು ಆ್ಯಂಗಲ್ ಇದೆ, ಟಿಲ್ಟ್ ಇದೆ, ತಿಳಿತಾ ಇಲ್ವಾ?
ಹ್ಮ್ ಓಕೆ. ಹಾಂ, ಹೀಗಿದೆ.
ಹೀಗಿಲ್ಲ, ಹೀಗಿದೆ. ಓಕೆ, ಆ ಇರೋದ್ರಿಂದ ನಮ್ಮಲ್ಲಿ ಈ ಮೂರು ಸೀಸನ್ಸ್ಗಳಿವೆ, ಒಂದು ಋತುಗಳಿವೆ, ಸಮ್ಮರ್, ವಿಂಟರ್, ರೇನಿ ಸೀಸನ್.
ಹಾಂ. ಹ್ಮ್ ಹ್ಮ್
ಅಂದರೆ ಏನಂತೀವಿ, ಸಮ್ ಬೇಸಿಗೆ, ಚಳಿಗಾಲ ಮತ್ತು ಮಳೆಗಾಲ, ಈ ಮೂರು ಋತುಗಳಿವೆ.
ಹ್ಮ್ ಹ್ಮ್ ಮಳೆಗಾಲ, ಬೇಸಿಗೆಕಾಲ, ಚಳಿಗಾಲ. ಹ್ಮ್ ಮಳೆಗಾಲ
ಇನ್ನೂ ಜಾಸ್ತಿ ಜ್ಞಾನ ಪಡೆದ ಇನ್ನೂ ತಿಳ್ಕೊಳ್ಳೋಕೆ ಸಾಧ್ಯ. ಆದರೆ ಸಾಮಾನ್ಯವಾಗಿ ನೋಡಬೇಕಾದ್ರೆ, ಹಾಂ, ಈ ಒಂದು ಸೂರ್ಯ ಇದ್ದಾನೆ, ಟೈಮಿಗೆ ಬರ್ತಾನೆ, ಟೈಮಿಗೆ ಹೋಗ್ತಾನೆ.
ಟೈಮಿಗೆ ಹೋಗ್ತಾನೆ.
ಓಕೆ, ನಮ್ಮ ಈ ಒಂದು ಸು ಭೂಮಿ ಅದರ ಸುತ್ತ ತಿರುಗ್ತಾ ಇದೆ, ಇಷ್ಟಂತೂ ಎಲ್ರಿಗೂ ಗೊತ್ತು.
ಹ್ಮ್ ಹೌದು,
ಇಷ್ಟು ಒಂದು ದೊಡ್ಡ ಸೂರ್ಯ ಇಷ್ಟು ನಿಯಮಿತವಾಗಿ ನಮಗೆ ಬೆಳಕನ್ನು ಕೊಡ್ತಾ ಇದ್ದಾನೆ ಅಂದರೆ ಇದು ತನ್ನಿಂದ ತಾನೇ ಉದ್ಭವ ಆಗಕ್ಕೆ ಸಾಧ್ಯ ಇಲ್ಲ, ಇದ್ರ ಹಿಂದೆ ಒಂದು ಶಕ್ತಿ ಇದೆ ಅಂತ ಊಹೆ ಮಾಡ್ಬೋದು ಅಷ್ಟೇ.
ಒಂದು ಒಂದು ಶಕ್ತಿ ಇದೆ. ಹ್ಮ್ ಅಕಸ್ಮಾತ್ ಆ ಒಂದು ಶಕ್ತಿ ಇಲ್ಲ ಅಂದಿದ್ರೆ ಈ ಏನಾದ್ರು ಏರುಪೇರು ಆಗಿರೋದು.
ನಿಜ. ಇದೇ ಎಕ್ಸಾಂಪಲ್ ಉದಾಹರಣೆ ಕಂಟಿನ್ಯೂ ಮಾಡೋಣ. ನಾನು ನಿಮಗೆ ಹೇಳಿದಾಗ ಸೂರ್ಯದಿಂದ ಭೂಮಿ ಸುಮಾರು ನೂರ ಐವತ್ತು ಮಿಲಿಯನ್ ಕಿಲೋಮೀಟರ್ ದೂರ ಇದೆ, ಓಕೆನಾ? ಭೂಮಿ ಸೂರ್ಯನ ಸುತ್ತ ತಿರುಗ್ತಾ ಇರುತ್ತೆ, ಇದು ನಮಗೆಲ್ಲರಿಗೂ ಗೊತ್ತಿರೋ ವಿಷಯ. ಈ ಭೂಮಿ ಮತ್ತು ಸೂರ್ಯನ ನಡುವೆ ಅಂತರ ಸ್ವಲ್ಪ ಜಾಸ್ತಿ ಇದ್ದರೆ ಕೂಡ ಈ ಭೂಮಿ ಮೇಲೆ ಜೀವಿಗಳಿರೋಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ.
ಓಕೆ.
ಯಾಕಂದರೆ ಇಲ್ಲಿ ನಮ್ಮ ಟೆಂಪ್ರೇಚರ್ ಏನಿರುತ್ತಲ್ವ ಭೂಮಿದು, ಅದು ತುಂಬ ಕಡಿಮೆ ಆಗ್ತಾ ಇತ್ತು.
ಹಾಂ, ಕಡಿಮೆ.
ಇಲ್ಲಿ ಜೀವಿಗಳು ಜೀವಿಸೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಹ್ಮ್
ಒರಿಜಿನ್ ಆಫ್ ಲೈಫ್ ಇಲ್ಲಿ ಆಗೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಚಳಿ ತುಂಬ ಜಾಸ್ತಿ ಇರ್ತಿತ್ತು.
ಅಂದರೆ ಚಳಿ ಜಾಸ್ತಿ. ಹ್ಮ್ ಹ್ಮ್
ಅದೇ ರೀತಿ ಈ ಭೂಮಿ ಸ್ವಲ್ಪ ಇನ್ನೂ ಹತ್ತಿರ ಆಗಿದ್ರೆ, ಸೂರ್ಯನ ಸೂರ್ಯನ ಮತ್ತು ಭೂಮಿಯ ನಡುವೆ ಅಂತರ ಸ್ವಲ್ಪ ಕಡಿಮೆ ಆಗಿದ್ರೆ ಇಲ್ಲಿ ಟೆಂಪ್ರೇಚರ್ ತುಂಬ ಜಾಸ್ತಿ ಆಗಿರುತ್ತೆ. ಈ ಟೆಂಪ್ರೇಚರ್ ತುಂಬ ಜಾಸ್ತಿ ಆಗ್ತಾ ಇತ್ತು, ಇಲ್ಲಿ ಮತ್ತೆ ಜೀವಿಗಳಿರೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಓಕೆ, ಜಾಸ್ತಿ ಆಗ್ತದೆ.
ಒರಿಜಿನ್ ಕ್ರಿಯೇಷನ್ ಇಲ್ಲಿ ನಾವು ಜೀವಿಗಳು ವಾಸ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನಾವು ನೀವು ಇಲ್ಲಿ ವಾಸ ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಇದರರ್ಥ ಇದರ ಅಂತರ ಏನಿದೆ ಅಲ್ವಾ ಎರಡರ ನಡುವೆ, ಅದೊಂದು ಪರ್ಫೆಕ್ಟ್ ಕ್ಯಾಲ್ಕುಲೇಷನ್ ಮಾಡಿಬಿಟ್ಟು ಇಲ್ಲಿ ಇರಿಸಲಾಗಿದೆ ಅಂತ ಅರ್ಥ.
ಹ್ಮ್. ಇರಿಸಲಾಗಿದೆ. ಓಕೆ.
ಸೊ ಭೂಮಿ ಇದೇ ಡಿಸ್ಟೆನ್ಸ್ನಲ್ಲಿ ಪರ್ಫೆಕ್ಟ್ ಆಗಿ ಇದೆ, ಸ್ವಲ್ಪ ಮುಂಚ ಮುಂದೆ ಇಲ್ಲ, ಸ್ವಲ್ಪ ಹಿಂದೆ ಇಲ್ಲ ಇಲ್ಲ ಆದರೆ ಎಲ್ಲಿರಬೇಕಾಗಿತ್ತು ನಿರ್ದಿಷ್ಟವಾಗಿ ಅದೇ ಜಾಗಕ್ಕೆ ಇದೆ ಅಂದರೆ ತನ್ನಿಂದ ತಾನೇ ಆಗಕ್ಕೆ ಸಾಧ್ಯ ಇಲ್ಲ.
ಹಿಂದೆನೂ ಇಲ್ಲ. ಹ್ಮ್. ಹ್ಮ್.
ಯಾರು ಕ್ಯಾಲ್ಕುಲೇಟ್ ಮಾಡಿ ಅಲ್ಲಿ ಕೂರಿಸಿದ್ದಾರೆ. ಒಂದು ಸಾಧಾರಣ ತುಂಬ ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ ನಿಮಗೆ, ಯಾರು ತಿಳ್ಕೊಳ್ಬೋದಂತ ಒಂದು ಎಕ್ಸಾಂಪಲ್.
ಎಸ್.
ಈಗ ನೀವು ಬಣ್ಣಗಳನ್ನು ತೊಗೊಂಡು ಬನ್ನಿ, ಪೇಂಟ್ ಬಾಕ್ಸ್ ಅಂತೀವಲ್ಲ, ಪೇಂಟ್ ಬಕೆಟನ್ನು ತೊಗೊಂಡು ಬನ್ನಿ. ಒಂದು ಖಾಲಿ ಗೋಡೆ ಮೇಲೆ ಅಥವಾ ಹಾಳೆ ಮೇಲೆ ಆ ಎಲ್ಲ ಕಲರನ್ನು ಎರ್ಸ್ ಎಸಿರಿ. ನೀವು ಎಸೆದ್ಬಿಟ್ರೆ ಏನಾಗುತ್ತೆ ಅಂದರೆ ಒಂದು ಸ್ವಲ್ಪ ಏನೋ ಒಂದು ಮುಖ ಕಾಣ್ದಾಗ ಕಾಣ್ಬೋದು, ಮೂಗು ಕಾಣ್ದಾಗ ಕಾಣಿಸುತ್ತೆ, ಒಂದು ಕೈ ಕಾಣಿಸ್ದಾಗ ಕಾಣಿಸುತ್ತೆ, ಏನೋ ಒಂದು ಆಕೃತಿ ಕಾಣಿಸ್ದಾಗ ಕಾಣಿಸೋ ಸಾಧ್ಯತೆ ಇದೆ, ಹೌದಲ್ವಾ?
ಹೌದು, ಏನೋ ಒಂದು ಕಾಣಿಸುತ್ತೆ ಒಟ್ಟಿನಲ್ಲಿ. ಹ್ಮ್. ಹ್ಮ್. ಹ್ಮ್.
ಈ ಕೆಲವು ಸರ್ತಿ ನಾವು ಮೋಡ ನೋಡಿದಾಗ, ಮೋಡಗಳನ್ನು ನೋಡಿದಾಗ ಅಂತೀವಿ ನೋಡಿ, ಯಾರ್ದೋ ಮುಖ ನೋಡಿದಾಗ ಆಗ್ತಾ ಇದೆ, ಮೂಗು ಕಾಣಿಸ್ದಾಗ ಕಾಣಿಸ್ತಾ ಇದೆ, ಅಥವಾ ಒಂದು ಹಕ್ಕಿ ಕಾಣಿಸ್ದಾಗ ಕಾಣಿಸ್ತಾ ಇದೆ, ಕುದುರೆ ಹೋಗ್ತಾ ಇದೆ, ಆ ರೀತಿ ಕಾಣಿಸುತ್ತೆ, ಇಮ್ಯಾಜಿನ್ ಮಾಡೋಕ್ಕೆ ಸಾಧ್ಯ.
ಹ್ಮ್. ಹಾ, ಹೌದು ಹೌದು. ಏನೋ ಏನೋ ಕುದುರೆ ಹೋಗ್ತಾ ಇದೆ. ಹಾ. ಹೌದು.
ಆದರೆ ಈ ರೀತಿ ಬಣ್ಣಗಳನ್ನು ಗೋಡೆ ಮೇಲೆ ಚೆಲ್ಬಿಟ್ಟು ಆ ನಮ್ಮ ರಾಜ ರವಿವರ್ಮ ಅಂತ ಒಬ್ಬರಿದ್ರಲ್ವಾ, ತುಂಬ ನಮ್ಮ ಭಾರತ ವರ್ಷದ ತುಂಬ ಅದ್ಭುತವಾದ ಒಂದು ಕಲಾವಿದ ಒಬ್ಬರು, ಪೇಂಟಿಸ್ಟ್, ಆರ್ಟಿಸ್ಟ್ ಅವರು, ಪೇಂಟರು.
ಹ್ಮ್ ಹ್ಮ್. ಹ್ಮ್.
ಅವರು ಮಾಡಿರೋಂಥ ಪೇಂಟಿಂಗನ್ನು ಮಾಡೋಕ್ಕೆ ಸಾಧ್ಯನಾ? ಇಲ್ಲ.
ಆಗಲ್ಲ. ಹ್ಮ್.
ಅಥವಾ ನಾವು ನಮ್ಮ ಲಿಯೋನಾರ್ಡೋ ಡಾವಿನ್ಸಿ ಅವ್ರು ಮಾಡಿರೋ ತುಂಬ ಐತಿಹಾಸಿಕವಾಗಿ ತುಂಬ ಫೇಮಸ್ ಆಗಿರೋ ಪೇಂಟಿಂಗ್ ಮೊನಾಲಿಸಾ ಪೇಂಟಿಂಗ್ ಅಂತ ಗೊತ್ತು, ಆ ಪೇಂಟಿಂಗನ್ನು ಮಾಡೋಕ್ಕೆ ಸಾಧ್ಯನಾ?
ಮೊನಾಲಿಸಾ. ಹ್ಮ್.
ಇಲ್ಲ. ಯಾಕಿದೆ ಹೇಳ್ತಾ ಇದ್ದೀನಂದರೆ, ನಾವು ಏನಾದರೂ ಒಂದು ನಿಖರವಾದ ವಸ್ತುವನ್ನು ಸೃಷ್ಟಿ ಮಾಡಬೇಕಾದ್ರೆ, ಕ್ರಿಯೇಟ್ ಮಾಡಬೇಕಾದ್ರೆ ಅದ್ರ ಹಿಂದೆ ಕ್ಯಾಲ್ಕುಲೇಷನ್ ಇರುತ್ತೆ. ಈಗ ನೀವು ಪೇಂಟಿಂಗ್ ಮಾಡಬೇಕಾದ್ರೆ ಓಕೆ, ಇಷ್ಟು ಇಲ್ಲಿ ಹೀಗೆ ಸ್ಟ್ರೋಕ್ ಮಾಡಬೇಕು, ಇಲ್ಲಿ ಇದೇ ಬಣ್ಣವನ್ನು ಯೂಸ್ ಮಾಡಬೇಕು, ಇಲ್ಲಿ ಹೀಗೆ ಲೈನ್ ಹಾಕಬೇಕು, ಇಲ್ಲಿ ಎರಡು ಕಲರನ್ನು ಮಿಕ್ಸ್ ಮಾಡಿಬಿಟ್ಟು ಇದೇ ಶೇಡ್ನಲ್ಲಿ ಈ ಒಂದು ಬಣ್ಣವನ್ನು ತುಂಬಬೇಕು, ಇದೆಲ್ಲವನ್ನು ಸರಿಯಾಗಿ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಮಾಡಿಬಿಟ್ರೆ ಅವಾಗೇ ಅದು ಪೇಂಟಿಂಗ್ ಆಗಕ್ಕೆ ಸಾಧ್ಯ.
ಓಕೆ. ಹೌದು. ಹ್ಮ್. ಹ್ಮ್.
ಸುಮ್ಮನೆ ಬಣ್ಣ ಎರಚೋದ್ರಿಂದ ಅದೊಂದು ಪೇಂಟಿಂಗ್ ಆಗಕ್ಕೆ ಸಾಧ್ಯ ಇಲ್ಲ, ಒಳ್ಳೆ ಚಿತ್ರ ಆಗಕ್ಕೆ ಸಾಧ್ಯ ಇಲ್ಲ.
ಹ್ಮ್. ಒಳ್ಳೆ ಚಿತ್ರ ಆಗ. ಹ್ಮ್ ಹ್ಮ್.
ಅದೇ ರೀತಿ ಈ ಒಂದು ಬಿಗ್ ಬ್ಯಾಂಗ್ ಅಂತ ನಾನು ನಿಮ್ಗೆ ಅವಾಗ ಹೇಳಿದ್ನಲ್ವ, ಅದೊಂದು ಸ್ಫೋಟ, ಮಹಾಸ್ಫೋಟ.
ಹಾಂ. ಹ್ಮ್.
ಮಹಾಸ್ಫೋಟದಿಂದ ಎಂದು ಧ್ವಂಸ ಆಗುತ್ತೆ, ಯಾವುದೇ ಸ್ಫೋಟದಿಂದ, ಎಕ್ಸ್ಪ್ಲೋಷನಿಂದ ಧ್ವಂಸ ಆಗುತ್ತೆ ಎಲ್ಲವೂ ಕೂಡ, ಕ್ರಿಯೇಟ್ ಆಗಲ್ಲ.
ಹ್ಮ್. ಹೌದು, ಧ್ವಂಸ ಆಗುತ್ತೆ.
ಕ್ರಿಯೇಟ್ ಆಗುತ್ತೆ ಹೇಳಿ ಅದನ್ನು ಕಂಟ್ರೋಲ್ಡ್ ಆಗಿ ಮಾಡಿದ್ರೆ ಆಗುತ್ತೆ.
ಓಕೆ.
ಈಗ ಕೆಲವೊಂದು ಸರ್ತಿ ಮೈನ್ನಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ, ಅಲ್ಲಿ ಒಂದು ಬ್ಲಾಸ್ಟ್ ಮಾಡ್ತಾರೆ, ಅದಕ್ಕೆ ಕಂಟ್ರೋಲ್ ಬ್ಲಾಸ್ಟ್ ಅಂತ ಹೇಳ್ತಾರೆ.
ಹ್ಮ್. ಹ್ಮ್ ಹ್ಮ್. ಹೌದು.
ಇಲ್ಲಿ ಫಿಲ್ಮ್ ಸೆಟ್ಸ್ನಲ್ಲೂ ಯೂಸ್ ಮಾಡಿರ್ತಾರೆ ನೋಡಿ, ಅದಕ್ಕೆ ಕರೆಕ್ಟಾಗಿ ಇಷ್ಟೇ ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಬಿಟ್ಟು ಅಷ್ಟನ್ನೇ ಎಲ್ಲ ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಅಷ್ಟೇ ಮದ್ದನ್ನು ತುಂಬಿಟ್ಟು ಅದು ಬ್ಲಾಸ್ಟ್ ಮಾಡ್ತಾರೆ.
ಓಕೆ. ಹೌದು ಹೌದು. ಹ್ಮ್. ಬ್ಲಾಸ್ಟ್ ಮಾಡ್ತಾರೆ.
ಯಾಕಂದ್ರೆ ಅಷ್ಟೇ ಭಾಗ ಬಳಸೋದಿರುತ್ತೆ ಅಥವಾ ಅಷ್ಟೇ ಇಂಪ್ಯಾಕ್ಟ್ ಇರೋ ಬ್ಲಾಸ್ಟನ್ನು ಮಾಡಬೇಕಾಗ್ತದೆ.
ಹಾಂ ಹಾಂ.
ಅದರ ಅರ್ಥ ಕಂಟ್ರೋಲ್ನಲ್ಲಿ ಮಾ ಕಂಟ್ರೋಲಲ್ಲಿ ಮಾಡಿದ್ರೆ ಅದರಿಂದ ಏನಾದರೂ ಒಂದು ಪಾಸಿಟಿವ್ ಎಫೆಕ್ಟ್ ಬರೋಕ್ಕೆ ಸಾಧ್ಯ.
ಹ್ಮ್.
ಈ ಬಿಗ್ ಬ್ಯಾಂಗ್ ಕೂಡ ಒಂದು ಕಂಟ್ರೋಲ್ಡ್ ವೇನಲ್ಲಾಗಿದೆ. ಅದನ್ನು ಯಾರು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ನಿರ್ದಿಷ್ಟವಾಗಿ ನಿಖರವಾಗಿ ಅದನ್ನು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಅದನ್ನು ಕ್ರಿಯೇಟ್ ಮಾಡಿದ್ದಾರೆ.
ಓಕೆ.
ಅದರಿಂದ ಜೀವ ಜೀವಿಗಳ ಉತ್ಪತ್ತಿಯಾಗಿದೆ.
ಓಕೆ.
ಇಲ್ಲಾದರೆ ಜೀವಿಗಳ ಉತ್ಪತ್ತಿ ಆಗಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಓಕೆ. ಹಾಂ.